Favourite contestant?
ಆ, ಗಿಲ್ಲಿ.
ಗಿಲ್ಲಿ. ಸೊ ಯಾಕೆ ಗಿಲ್ಲಿ ಇಷ್ಟ ಆಗ್ತಾರೆ?
ಯಾಕಂದ್ರೆ ಅವರೇ ಒಂದು ಸ್ಟೇಟ್ಮೆಂಟ್ ಹೇಳಿದಾರಲ್ವಾ, ಏನಂತ ಅಂದ್ರೆ ಆ, ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡಿ ಬಂದು ಜನ ಆ, ನೋಡ್ಬೇಕಾದ್ರೆ ಅವ್ರಿಗೆ ಸ್ವಲ್ಪ ಎಂಟರ್ಟೈನ್ಮೆಂಟ್ ಬೇಕು ಅಂತ. ಅದೆಲ್ಲ ಒಂದ್ ಕಡೆ ನಿಜ, ಎಂಟರ್ಟೈನ್ಮೆಂಟ್ ಬೇಕು. ಅದಕ್ಕೆ ಅವನ್ ಕಾಮಿಡಿ ಎಲ್ಲ ಇಷ್ಟ ಆಗುತ್ತೆ, ಸೊ ಗಿಲ್ಲಿ.
ಸೊ ಅಂದ್ರೆ ನೀವೆಲ್ಲ ಕಷ್ಟಪಟ್ಟು ಏನೋ ಕಾಲೇಜಿಂದ ಹೋಗೋದು ಅಥವಾ ಕೆಲಸ ಮಾಡ್ಕೊಂಡು ಹೋದಾಗ ಒಂದು ಎಂಟರ್ಟೈನ್ಮೆಂಟ್ ಮಾಡ್ತಾರೆ.
ಆ ಎಂಟರ್ಟೈನ್ಮೆಂಟ್ ಬೇಕು, ಮೈಂಡ್ ರಿಲ್ಯಾಕ್ಸೇಷನ್ ಬೇಕು, ಸೊ ಗಿಲ್ಲಿ.
ಬಿಗ್ ಬಾಸ್ ಅಲ್ಲಿ ಜಗಳ ಆಡೋದು ಇಷ್ಟ ಆಗತ್ತಾ ಅಥವಾ ಕಾಮಿಡಿ ಮಾಡ್ಕೊಂಡು ಏನೋ?
ಅಂದ್ರೆ ಲೈಫಲ್ಲಿ ಎಲ್ಲ ಇರಬೇಕು, ಕಾಮಿಡಿ ಇರಬೇಕು, ಸೀರಿಯಸ್ ಇರಬೇಕು, ಜಗಳ ಆಡೋ ಕಡೆ ಆಡಬೇಕು, ಎಲ್ಲ ಇದ್ರೇನೆ ಚೆನ್ನಾಗಿರುತ್ತೆ.
ಹಾ ಹಾ ಅಶ್ವಿನಿ ಅವ್ರ ಬಗ್ಗೆ ಏನಿರುತ್ತೆ?
Good contestant.
Good. ಜಗಳ ಆಡ್ತಾರಲ್ಲ ಮೇಡಮ್ ಅವ್ರು ಯಾವಾಗಲೂ?
ಜಗಳ ಆಡ್ತಾರೆ, ಬಟ್ ಸ್ವಲ್ಪ ತಿಳ್ಕೊಂಡು ಇನ್ನೂ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಮಾತಾಡಿದ್ರೆ ಇನ್ನೂ ಒಳ್ಳೇದು ಅಂತ.
ಓಕೆ, ಅಂದ್ರೆ ಏನು
ಚೆನ್ನಾಗಿದ್ದಾರೆ. ಜಾನ್ವಿ ಅವ್ರು ಇರಬಾರ್ದಿತ್ತು.
ಇರ್ಬಾರ್ದಿತ್ತ? ಯಾಕೆ ಅವರೆಲ್ಲ ಸ್ವಲ್ಪ ಏನೋ ಮಾಡ್ತಾರೆ, ಕೂಗಾಡ್ತಾರೆ, ಅರ್ಚಾಡ್ತಾರೆ.
ಹೌದು, ಬಟ್ ನನಗೆ ಏನೋ ಸ್ವಲ್ಪ ಇಷ್ಟ ಆಗಲ್ಲ.
ಈ ಸಲ ಬಿಗ್ ಬಾಸ್ ಅಲ್ಲಿ ತುಂಬಾ ಇರಿಟೇಟ್ ಅಂದ್ರೆ ಯಾರು?
ಇರಿಟೇಟ್ ಅಫ್ಕೋರ್ಸ್ ಅಶ್ವಿನಿ ಮ್ಯಾಮೆ.
ಹೌದಾ?
ಹ್ಮ್
ಈಗ ತುಂಬಾ ಡೌ ಮಾಡ್ತಾರೆ ಯಾರಿದ್ರೆ ಈ ಸಲ?
ಲವ್ ಮಾಡ್ತಿರೋದು ಅಂದ್ರೆ ಜಾನ್ವಿ ಅವರೇ.
ಅವರೇ ಡೌ ಅಂತೀರಾ?
ತುಂಬಾ ಸೋಂಬೇರಿ ಯಾರು?
ಸೋಂಬೇರಿ ಯಾರು ಇಲ್ಲ ಅನ್ಸುತ್ತೆ, ಎಲ್ರು ಅವ್ರವ್ರ ಗೇಮ್ ಅವ್ರವ್ರು ಆಡ್ತಾ ಇದ್ದಾರೆ.
ನಿಮ್ಮ ಫೇವ್ರೆಟ್ ಹೀರೋ ಯಾರು?
ಧ್ರುವ ಸರ್ಜಾ.
ಬಿಗ್ ಬಾಸ್ ಪರವಾಗಿಲ್ಲ, ಚೆನ್ನಾಗಿ ನಡೀತಾ ಇದೆ. ಈ ಹನ್ನೆರಡು ಸೀಸನ್ನು ಚೆನ್ನಾಗಿ ಮಾಡ್ಕೊಂಡ್ ಬಂದಿದ್ದಾರೆ. ಬಟ್ ಬಿಗ್ ಬಾಸ್ ಬಗ್ಗೆ ನನಗಿರುವಂಥ ಒಂದು ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಈ ಹನ್ನೆರಡು ವರ್ಷದಲ್ಲೂ ಬಿಗ್ ಬಾಸ್ ಅಲ್ಲೂ ಸಹ ಅವ್ರು ಮಾಡ್ತಾ ಇರುವಂಥದ್ದು ಒಬ್ಬರ ಮೇಲೆ ಒಬ್ಬರ ಮೇಲೆ ಒಬ್ಬರ ಮೇಲೆ ಕೋಪ ಬಂದು ಅವ್ರೇನೋ ಕಿತ್ತಾಡ್ಕೋಬೇಕು, ಅವ್ರೇನೋ ಒಂದು ಹುಮ್ಮಸ್ ತರಿಸ್ಬೇಕು, ಜನ ಅದನ್ನ ನೋಡ್ಬೇಕು ಅನ್ನೋ ರೀತಿಯಲ್ಲೇ ನಡ್ಸ್ಕೊಂತಾ ಹೋಗ್ತಾ ಇದ್ದಾರೆ. ಅದರಲ್ಲಿ ಸ್ವಲ್ಪ ಬದಲಾವಣೆ ತರಬೇಕು, ಸಂಬಂಧಗಳಿಗೆ ಬೆಲೆ ಕೊಡಿಸ್ಬೇಕು, ಮನುಷ್ಯರಿಗೆ ಬೆಲೆ ಕೊಡಿಸ್ಬೇಕು ಅಂತ ರೀತಿ ಒಂದು ಒಳ್ಳೆ ಸಂಬಂಧಗಳನ್ನ ಬೆಳೆಸುವಂಥದ್ದು ಕಾರ್ಯಕ್ರಮಗಳು ಅವ್ರು ಮಾಡಿದ್ರೆ ಉತ್ತಮ ಅಂತ ನನಗೆ ಅನಿಸುತ್ತೆ. ಇನ್ನೊಂದು ಏನು ಹೇಳ್ಬೇಕಪ್ಪ ಅಂತಂದ್ರೆ, ಅದು ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಅಂತ ಹೇಳ್ಬೋದು, ಒಂದು ಒಳ್ಳೆ ಭಾಗ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕೆಲವರಿಗೆ ಬೇಗ ಕನೆಕ್ಟ್ ಆಗುವಂಥ ಒಂದು ಪ್ಲಾಟ್ಫಾರ್ಮ್. ಅದರಲ್ಲಿ ಇನ್ನೂ ಸಮಾಜಕ್ಕೆ ಬೇಕಾಗಿರುವಂಥದ್ದು, ಯುವಕರಿಗೆ ಬೇಕಾಗಿರುವಂಥದ್ದು, ಇವತ್ತಿನ ವ್ಯವಸ್ಥೆಗಳ ಬಗ್ಗೆ ಅವರು ಏನಾದರೂ ಒಂದು ಸಣ್ಣ ಟಾಸ್ಕಿನ ಮುಖಾಂತರ ಅಥವಾ ಇನ್ನೊಂದು ಯಾವುದೋ ಒಂದು ಕಾನ್ಸೆಪ್ಟ್ ಮುಖಾಂತರ ಅವ್ರು ಮಾಡಿದ್ರೆ ಜನಗಳಿಗೆ ಬೇಗ ರೀಚ್ ಆಗುತ್ತೆ. ನಮ್ಮ ದೇಶದ ಅಭಿವೃದ್ಧಿ ಆಗಿರ್ಬೋದು, ಬೆಂಗಳೂರು ಅಭಿವೃದ್ಧಿ ಆಗಿರ್ಬೋದು, ಅದ್ರ ಮುಖಾಂತರ ಎಲ್ಲಾದರೂ ಒಂದು ಒಂದು ಐದು ನಿಮಿಷ ದಿನಕ್ಕೆ ಅಥವಾ ಆ ಪ್ರೋಗ್ರಾಮಲ್ಲಿ ಒಂದು ಒಂದು ನಿಮಿಷ ಎಲ್ಲಾದರೂ ಅವರು ಒಂದು ಅವೇರ್ನೆಸ್ನ ತುಂಬಿಸ್ತಿದ್ರೆ ಒಳ್ಳೇದು ಅಂತ ನಾವು ಬಯಸ್ತೀವಿ.
ಎಕ್ಸಾಂಪಲ್ ಅದೇ ಅವ್ರ ಹೆಸರುಗಳೆಲ್ಲ ಎಲ್ಲಿ ಎಲ್ಲಿ ಅಂತ ಹೇಳೋಣ ಹೇಳ್ರಿ.
ಕೆಲವರಿಗೆ ಹೆಸರು ಹೆಸರು ಆಲ್ರೆಡಿ ಇದೆ, ಅಂಥವ್ರನ್ನ ಬಿಟ್ಟು ಈಗ ಬರ್ತಾ ಇರುವಂಥವ್ರನ್ನ ಹಿಂದೆ ಉಳಿದಂಥ.
ಇವಾಗ ಕಂಟೆಂಟ್ ಇರೋದು ಆರು ಜನ. ಅಶ್ವಿನಿ ಗೌಡ ಅದು, ಗಿಲ್ಲಿದು, ಅವ್ನು ರಘುದು. ರಘು ಬಿಟ್ರೆ ತಿರ್ಗಾ ಅವನು ಧನುಷ್ ಜನ ಸ್ವಲ್ಪ ಅಲ್ಪ ಸ್ವಲ್ಪ ಐತೆ.
ಈಗ ರಘು ರೀಸೆಂಟ್ ಆಗಿ ಬಂದಿದಾರಲ್ಲ, ಸೊ ಹೆಂಗೆ ಪರವಾಗಿಲ್ಲ ವರ್ತ್ ಅನ್ಸುತ್ತಾ?
ಹಾ, ಪರವಾಗಿಲ್ಲ, ನೆಕ್ಸ್ಟ್ ಲೆವೆಲ್ ಆಗಿ ಆಡ್ತಾ ಇದಾರೆ, ಹಂಗೆ ಆಡ್ಬೇಕು ಸರ್.
ಹಾ
ಒಬ್ರ ಮೇಲೆ ಒಬ್ರು ಬಿದ್ಕೊಂಡು ಒದ್ಕೊಂಡು ಕಿತ್ಕೊಂಡು ಪಾಪ ಗಿಲ್ಲಿ ಪ್ಯಾಂಟ್ ಹರ್ದಾಕ್ಬಿಟ್ರಲ್ಲ ಅಣ್ಣ ಇವಾಗ.
ಹಾ ಹಾ ನೀವು ಚೆನ್ನಾಗಿ ನೋಡ್ತೀರಾ, ಪರವಾಗಿಲ್ಲ.
ಎಲ್ಲ ಪಿನ್ ಟು ಪಿನ್ ಹೇಳ್ತಾ ಇದ್ದೀರಾ?
ನಾವು ನೋಡ್ತಾನೆ ಇರ್ತೀರಲ್ಲ.
ನೋಡ್ತಾ ಇರ್ತೀರಾ?
ಹ್ಮ್.
ಓಕೆ, ಬಿಸ್ನೆಸ್ ಮಾಡ್ಕೊಂಡು ಯಾವ ಟೈಮಲ್ಲಿ ಫ್ರೀ ಆಗ್ತೀರಾ?
ನಾವು ಮಧ್ಯಾಹ್ನ ಮೇಲೆ ಫ್ರೀ ಆಗ್ತೀರಿ, ತಿರ್ಗಾ ಸಾಯಂಕಾಲನೂ ಫ್ರೀ ಆಗ್ತೀರಿ.
ಹಾ
ಸಾಯಂಕಾಲ ಹೆಂಗೋ ನೈಂಟಿ ಗಿಂಟಿ ತಗೊಂಡು ಕುತ್ಕೊಂಡು ಬಿಗ್ ಬಾಸ್ ಆನ್ ಮಾಡ್ಕೊಂಡು ಕುತ್ಕೊಂಡು ನೋಡ್ತಾ ಇರ್ತೀರಿ.
ಹಾ ಹಾ ನೀವು ಮೊಬೈಲ್ ನೋಡ್ತೀರಾ?
ಹ್ಞೂ
ಓಕೆ.
ನಿಮಗೆ ಬಿಗ್ ಬಾಸ್ ಅಲ್ಲಿ ಇರಿಟೇಟ್ ಅಂದ್ರೆ ಯಾರು?
ಸರ್, ಈಟ್ ನಾಲ್ಕು ಜನ ಅವ್ರೆ ಸರ್, ಅವ್ರ ಹೆಸರೆಲ್ಲ ಇವಾಗ ಹೇಳಕ್ ಆಗಲ್ಲ.
ಅಶ್ವಿನ್ ಗೌಡ. ಅಲ್ಲ, ಓಲಿ ನಿಮಗೆ ಒಳ್ಳೆ ಚೆನ್ನಾಗಿ ಆಡ್ತಾವ್ರೆ, ಎಂಟರ್ಟೈನ್ಮೆಂಟ್ ಮಾಡ್ತಾವ್ರೆ ಅಂತವ್ರೆ.
ಅದೇ ಸರ್ ಎಕ್ಸಾಂಪಲ್ ಗಿಲ್ಲಿ, ಅವನ್ ಬಿಟ್ರೆ ನಮ್ಗೆ ಯಾರು ಇಷ್ಟ ಆಗಿಲ್ಲ.
ಹಾ
ಅವಾಗ ಅವಾಗ ಜಗಳ ರಾಣಿ ಬಂದು ನಮ್ಮ ಅಶ್ವಿನಿ ಗೌಡ್ರು ನಡೀತದೆ ಹೆಂಗೋ ಹಿಂಗೋ.
ಹಾ ಹಾ
ಹ್ಮ್
ಈಗ ತುಂಬಾ ಬೇಕಾಗಿ ಆಡ್ತಾರೆ ಅಂದ್ರೆ ಯಾರು ಇರ್ಬೋದು?
ಸರ್ ಹಾ
ಜಾನ್ವಿ ಆಡ್ತಾ ಇರ್ಬೋದು, ಜಾನ್ವಿ ಆಡ್ಬೋದು ಅಂತ ಅನ್ನಿಸ್ತದೆ. ಯಾಕಂದ್ರೆ ಅವರು ಬಂದಂಥ ಬ್ಯಾಕ್ಗ್ರೌಂಡ್ ಬೇರೆ, ಅವರು ಅಲ್ಲಿ ತೋರಿಸ್ತಾರಂಥ ಮುಖ ಬೇರೆ. ಅವರು ಮಾಧ್ಯಮದಿಂದ ಬಂದಂಥವ್ರು, ಮಾಧ್ಯಮ ಹಿನ್ನೆಲೆ ಇಟ್ಕೊಂಡು ಬಂದಂಥವ್ರು. ಅವರು ಅಲ್ಲಿ ಏನಾದರೂ ಒಂದು ಪಾಸಿಟಿವ್ನೆಸ್ನ ತರಬೇಕಿತ್ತು ಸಮಾಜಕ್ಕೆ, ಅಂಥದ್ದು ಕಾಣ್ತಾ ಇಲ್ಲ ಇವರಲ್ಲಿ. ಬರೀ ಅವರು ಒಬ್ಬರ ಮೇಲೆ ಡಿಪೆಂಡ್ ಆಗಿ, ಅಶ್ವಿನಿ ಅನ್ನೋಳ ಮೇಲೆನೆ ಡಿಪೆಂಡ್ ಆಗಿ ಹೋಗ್ತಾರಂಥದ್ದೇ ಕಾಣ್ತದೆ. ಅದು ಬಿಟ್ಟರೆ ದೇಶದ್ದು ಅಥವಾ ರಾಜ್ಯದ್ದು ಒಂದು ಅವೇರ್ನೆಸ್ ಬರುವಂಥದ್ದು.
ಸರ್, ಆ ಅಪ್ಪನ ಅದೇ ಅವನು ಹೇಳ್ತಾ ಇದ್ನಲ್ಲ, ಯಾರು ಚಂದ್ರಪ್ರಭಾನ ಹೇಳ್ತಾ ಇದ್ನಲ್ಲ, ಒನ್ ಅವರ್ ಎರಡು ಅವರು ಹೋದ್ರೆ ಒಂದ್ ಸೋಪ್ ತಿಕ್ಕಣಕ, ಆಯಿಲ್ ಹಾಕಣಕ, ಮಕ್ಕ ತೊಳ್ಕೊಳಕಲ್ಲ, ಇನ್ನೇನ್ ಹೇಳ್ರಿ. ಆ ಆ ಯಪ್ಪನ ನೋಡ್ರಿ ನೂರ್ ಕೋಟಿ ಅಂತಾನೆ, ಪುಡ್ಗೋಸಿಲ್ ಬಂದಿರೋದು ಐವತ್ ಐವತ್ ಲಕ್ಷಕ್ಕ. ಅವನೊಂದು ಎರಡು ವಾರನು ಕರೆಕ್ಟ್ ಗಾಡಿ ಇಲ್ಲ ಯಪ್ಪನವನು, ಬರೇ ಬಾತ್ರೂಮ್ ಜೀವನನೇ ಮಾಡ್ಕೊಂಡು ಹೋಗ್ಬಿಟ್ಟ.
ಅಲ್ಲ, ಬಟ್ ಅವರು ಚಾಲೆಂಜ್ ಮಾಡ್ತಾರೆ, ನನ್ನ ಹತ್ರ ಇದೆ, ನಂದು ನಾಯಿ, ನಂದು ಇಷ್ಟ ಅಂತಾರೆ.
ಅಯ್ಯೋ, ನಾಯಿ ಇದ್ರೆ ನಾಯಿ ಕರ್ಕೊಂಡು ಹೋಗೋ ನನ್ ಬಿಗ್ ಬಾಸ್ಗ. ಹಾ ಹೇಳ್ರಿ,
ನೂರು ಕೋಟಿ ನಾಯಿ ಇದ್ರೆ ನೂರು ಕೋಟಿ ನಾಯಿನ ಬಿಟ್ಬಿಡ್ರಿ ಬಿಗ್ ಬಾಸ್ ಹೇಳಕ್ಕೆ, ಅವನ್ನ ಯಾಕೆ ಕರ್ಕೊಂಡು ಹೋಗ್ತೀರಾ?
ಅವನೇನು ಕರ್ಕೊಂಡು ಹೋಗ್ಬೇಕು?
ಸ್ಪೆಷಲ್ ನಾಯಿ ತಾನೆ, ಅವನಲ್ವಲ್ಲ, ನಾಯಿನ ಬಿಟ್ಬಿಡಿ.
ಆದ್ರೆ ಅದಕ್ಕೆ ಸರ್ ಮೋಸ್ಟ್ಲಿ ಇಬ್ಬರಿಗೂ ನಾವು ಬೆಲ್ಟ್ ಹಾಕಿದ್ದು.
ಅವ್ರು ಹೋಗಿದ್ರು ಒಳ್ಳೇದಾಯ್ತಾ?
ಹೋಗಿದೇನೋ ಒಳ್ಳೇದಾಯ್ತು. ಅದೇ ಅವ್ರ ಬದಲು ಪಾಪ ಅವ್ರಿಬ್ರು, ಅವಳು ಹೋದ್ರು, ಆಮೇಲೆ ಇನ್ನ ಇಬ್ರು ಹೋದ್ರಲ್ಲ ಲೇಡೀಸ್ಗಳು. ಹಾ, ಅವ್ರಿಬ್ರು ಹೋಗಿದ್ರು, ಇನ್ನ ಪಾಪ ಮೂವರು ಎಂತ ಎಂತ ಕ್ಯಾಂಡಿಡೇಟ್ಗಳು ಬಂದವ್ರೆ
ಓಕೆ, ರಕ್ಷಿತಾ ಬಗ್ಗೆ ಏನ್ ಹೇಳ್ತೀರಾ?
ಸರ್. ಆ ಹುಡುಗಿಗೆ ಏನ್ ಆಡೋ ಮಕ್ಳಿಗೆ ಲಾಲಿಪಾಪ್ ಕೊಡೋ ತರ ಆಡಿಸ್ತವ್ರೆ, ಇನ್ನೇನ್ ಹೇಳೋಣ ಹೇಳ್ರಿ. ಪಾಪ ಆಯಮ್ಮನ್ ಮಾತಾಡಕ್ ಬರಲ್ಲ ಆ, ಅನ್ಕೊಂಡಿರ್ತಾಳೆ. ಆದ್ರೆ ಕಾಮಿಡಿಯಾಗ ಐತೆ ನೋಡೋಣ.
ಈಗ ಇರೋರೆಲ್ಲ ಬಿಟ್ಟು ನೋಡ್ಕೊಂಡು ಎಷ್ಟೋ ಬೆಟರ್ ಆಗಿ ಆಡ್ತಾ ಇದಲ್ಲ ಹುಡುಗಿ, ಚಿಕ್ಕ ಹುಡುಗಿ ಆದ್ರು.
ಹುಡುಗಿ ಆದ್ರೂ ಪಾಪ. ಆಮೇಲೆ ನೋಡ್ರಿ, ಏಜ್ ಆಗಿರೋರು ಬೇರೆ ಕರ್ಕೊಂಡೋಗ್ ಕುಣ್ಸವ್ರೆ.
ಮಲ್ಲಮ್ಮ.
ಆ ಮಲ್ಲಮ್ಮನ್ನ ಏನಂತ ಹೇಳೋದ್ ಹೇಳ್ರಿ.
ಓಕೆ, ನಿನ್ನೆ ಕಾಕ್ರೋಚ್ ಸುಧಿಯವರು ರಕ್ಷಿತಾಗೆ ತಡೆ ಅಂತ ಎಲ್ಲ ಬೈತಾರೆ, ಅದ್ರ ಬಗ್ಗೆ ಏನು ಅನಿಸುತ್ತೆ ನಿಮಗೆ?
ಅವ್ರು ಮಾತಾಡೋದು ಹಂಗೈತಿ, ಏನ್ ಮಾಡೋಣ. ಅದ್ರಿಂದನೇ ತಾನೇ ಸ್ವಲ್ಪ ಕಂಟೆಂಟ್ ಆಗೋದು, ಇಲ್ಲಾಂದ್ರೆ ಇನ್ನೆಲ್ಲ ಆಯ್ತದೆ. ನಮಗೂ ಅಂತವೇ ಅಲ್ಲ ಬೇಕಾಗಿರೋವು, ಅವ್ರ ಏನಂತಾರೋ ಇಲ್ಲ ಇದು ಮಾಡ್ಕೊಂಡ ಅಂತವು.
ಸೊ ಈಗ ನಿಮ್ಗೆ ಬಿಗ್ ಬಾಸ್ ಅಲ್ಲಿ ಏನ್ ಇಷ್ಟ ಆಗುತ್ತೆ ಅಂದ್ರೆ, ಜಸ್ಟ್ ಮಾತಾಡ್ಕೊಂಡು ಬರೀ ಗೇಮ್ ಆಡೋದು, ಗೇಮಲ್ಲಿ ಚಾಲೆಂಜ್ ತೋರ್ಸೋದು, ಇದೇ ಇಷ್ಟ ಆಗುತ್ತಾ?
ಸರ್, ಅವರ ವೈಯಕ್ತಿಕ ಆಮೇಲೆ ಇನ್ನೇನ ಇದೆಲ್ಲ ಮಾಡ್ತಾ ಇರ್ತಾರಲ್ಲ, ಅದೆಲ್ಲ ಇಷ್ಟನೇ.
ಈ ಜಗಳ ಆಡ್ತಲ್ಲ ಅದು ಇಷ್ಟ ಆಗುತ್ತಾ?
ಇವ ನಾವು ಹಂಗ ಇವ ನಾವ್ ಹಿಂಗಿದೀರಿ, ಆಮೇಲೆ ನಾ ಆಮೇಲೆ ನೆಕ್ಸ್ಟ್ ಅವ್ರು ನಾವು ಬೇರೆ ತರನೇ ಇರ್ತೀರಿ, ಅವ್ರು ಅದೇ ತರನೇ ಎಲ್ಲ ಬಿಟ್ಟು ಪಾಪ ಹೆಂಗ್ ಒಂದೊಂದು ಒಂದೊಂದು ಇದು ಮಾಡ್ಕೊಂಡು ಅವ್ರೆ ಅವ್ರುನು.
ಅಂದ್ರೆ ಜಗಳಾಡೋದು ಒಳ್ಳೇದು, ಎಂಟರ್ಟೈನ್ಮೆಂಟ್.
ಒಳ್ಳೇದೇ ಸರ್, ಇನ್ನೇನು ಎಲ್ಲರಿಗೂ ಅದೇ ತಾನೇ ಬೇಕಾಗಿರೋದು.
ಓಕೆ, ಈಗ ಅಶ್ವಿನಿ ಅವರು ಒಂದು ಜಾತಿಗೆ ನಿಂದನೆ ಮಾಡಿದ್ರೆ ಅಂತ.
ಗಿಲ್ಲಿ.
Gilli Nata. Kavya?
No bro.
ಇಲ್ಲ, ಜೊತೆ ಅಲ್ಲ, ಜೋಡಿ ಅಲ್ಲ.
ಬೇಡ ಬ್ರೋ.
ಬೇಡ.
ಗಿಲ್ಲಿ ಇದ್ರೇನೆ ಕಾವ್ಯ.
ಗಿಲ್ಲಿ ಇದ್ರೇನೆ ಕಾವ್ಯನಾ? ನಿಮ್ಗೆ ಯಾರು ಇಷ್ಟ?
ಸೇಮ್ ಸೇಮ್ ಗಿಲ್ಲಿನೇ.
ನಿಮ್ಗೆ?
ನಮ್ಗೆ ಕಿಚ್ಚ ಬಾಸ್ ಬ್ರೋ, ಅವ್ರಿಗೋಸ್ಕರ ನಾವು ನೋಡೋದು.
ಕಿಚ್ಚ ಬಾಸ್ ನೋಡ್ತೀರಾ?
ಹಾ.
ಕಂಟೆಸ್ಟೆಂಟ್ ಯಾರು ಇಷ್ಟ ಇಲ್ಲ?
ಇಲ್ಲ ಬ್ರೋ, ಗಿಲ್ಲಿ.
ಸೊ ಅಂದ್ರೆ ಶನಿವಾರ ಭಾನುವಾರ ಮಾತ್ರ ಮಿಸ್ ಮಾಡಲ್ಲ, ಮಿಸ್ ಮಾಡಲ್ಲ.
ಶನಿವಾರ ಭಾನುವಾರ.
ನಿಮ್ಮ favourite hero Kichcha boss.
Kichcha boss.
Hero?
Appu.
Kichcha Kichcha.
Kichcha.
Okay, Bigg Boss ಅಲ್ಲಿ ತುಂಬಾ ಓವರ್ ಆಕ್ಟಿಂಗ್ ಯಾರು ಮಾಡ್ತಾ ಇದ್ದಾರೆ ಅನ್ಸುತ್ತೆ?
ಅಶ್ವಿನಿ.
ಬಿಗ್ ಬಾಸ್ ಅಲ್ಲಿ ಡೌ ಮಾಡ್ತಾ ಇರೋದು ಯಾರು ಇರ್ಬೋದು? ಜಾಹ್ನವಿಯಾ? ಈ ಸಲ ಬಿಗ್ ಬಾಸ್ ಇವ್ರು ಬರಬಾರ್ದು ಅಂತ ಯಾರಾಗಿದ್ರೆ ಯಾರು ಹೇಳ್ತೀರಾ?
Gilli Nata.
Gilli Nata.
ಹಾ.
ಅದ್ ಬಿಟ್ರೆ?
ಅಷ್ಟೇ.
Gilli Nata. Only Gilli.
ಹಾ.
ಹೇಗೆ ಆಡ್ತಾ ಇದಾರೆ?
ಅವ್ರು ಚೆನ್ನಾಗಿ ಆಡ್ತಾವ್ರೆ.
ಯಾರು ಚೆನ್ನಾಗಿ ಆಡ್ತಾ ಇಲ್ಲ?
ಚೆನ್ನಾಗಿ ಆಡ್ತಿಲ್ಲ ಅಂದ್ರೆ ಅಶ್ವಿನಿ.
ಅಶ್ವಿನಿ.
ಹೂ ಆಡ್ತಾರಲ್ಲ, ಇಷ್ಟ
ಹಾ.
ಸೊ ನಿಮ್ ಪ್ರಕಾರ ಚೆನ್ನಾಗ್ ಆಡೋದು ಅಂದ್ರೆ ಎಂಟರ್ಟೈನ್ ಮಾಡ್ಬೇಕಾ, ಗೇಮ್ ಆಡ್ಬೇಕಾ?
ಸರ್, ಎರಡು ಇದೆ ಅವ್ರ ಹತ್ರ.
Entertainment ಮಾಡ್ಬೇಕು.
ಗಿಲ್ಲಿ ಹತ್ರ ಟ್ಯಾಲೆಂಟು ಇದೆ, ಕಾಮಿಡಿಯನ್ ಐತೆ, ಪ್ರತಿಯೊಂದು ಇದೆ ಅವ್ರ ಹತ್ರ.
ಎಲ್ಲ ಇರ್ಬೇಕು.
ಬೆಸ್ಟ್ ಅಂದ್ರೆ ಗಿಲ್ಲಿ ನಟನೆ. ಬೆಸ್ಟ್ ನಟ ಅಂದ್ರೆ ಗಿಲ್ಲಿ ನಟನೆ.
ಸೊ Gilli Nata ಅವರಿಂದ ಏನು ಇಷ್ಟ ಆಗುತ್ತೆ ಅಂದ್ರೆ ಕಾಮಿಡಿ ಮಾಡೋದು ಇಷ್ಟ ಆಗುತ್ತಾ?
ಪ್ರತಿಯೊಂದು ಇಷ್ಟ ಆಗುತ್ತೆ ಅವ್ರ ಹತ್ರ. ಟ್ಯಾಲೆಂಟ್ ಪ್ರತಿಯೊಂದು ಐತೆ ಅವ್ರಿಗೆ, ಪ್ರತಿಯೊಂದು ಇಷ್ಟ ಆಗುತ್ತೆ. ಅವ್ರು ಗೆಲ್ಲೇ ಗೆಲ್ತಾರೆ, ಪಕ್ಕ ಗೆದ್ದೇ ಗೆಲ್ತಾರೆ ಅವರು. ಪಕ್ಕ ಗೆಲ್ತಾರೆ, ಸೀಸನ್ ಟ್ವೆಲ್ ಪಕ್ಕ ಗೆಲ್ತಾರೆ ಅವರು.
ಆ, ಇದು ವಿನ್ನರ್ ಆಗ್ತಾರ ಅಥವಾ ಲೆಫ್ಟ್ ರೈಟ್ ಇರ್ತಾರ ಅವರು?
ಫಸ್ಟ್ ವಿನ್ನರ್ ವಿನ್ನರ್ ಅವರೇ, ವಿನ್ನರ್ ಅವರೇ ಆಗ್ತಾರೆ.
ಸೊ ಅವ್ರು ಬಿಟ್ರೆ ಸೆಕೆಂಡ್ ವಿನ್ನರ್ ಯಾರು ಆಗ್ಬೋದು?
ಸೆಕೆಂಡ್ ಕಾವ್ಯ ಬರ್ಬೋದು, ಕಾವ್ಯ ಬರ್ಬೋದು.
ಅದು ಬಿಟ್ರೆ ಈಗ ಬೇರೆ ಬೇರೆ ಎಲ್ಲ ಬಂದಿರಲ್ಲ, ಹೊಸ ಮೂರು ಜನ ಎಂಟ್ರಿ ಆಗಿದ್ದಾರೆ.
ಹಾ, ರಾಘು.
ರಾಘು ರಾಘು.
ರಾಘು ಆಗ್ಬೋದು.
ತುಂಬಾ ಓವರ್ ಆಕ್ಟಿಂಗ್ ಯಾರು ಮಾಡ್ತಾ ಇದಾರೆ ಅನ್ಸುತ್ತೆ?
ಅಶ್ವಿನಿ ಅವರೇ, ಅಶ್ವಿನಿ ಅವರೇ.
ತುಂಬಾ ಡೌರಾಣಿ.
ಡೌರಾಣಿ ಜಾನ್ವಿ.
ಈ ಬಿಗ್ ಬಾಸ್ ಅಲ್ಲಿ ಈ ಸ್ಪರ್ಧೆ ಇರಬಾರ್ದು ಅಂದ್ರೆ ಯಾರು ಇರ್ಬಾರ್ದು?
ಅಶ್ವಿನಿ ಮತ್ತೆ ಜಾನ್ವಿ ಅವರಿಬ್ರೆ.
ಅವರಿಬ್ರು.
ಅವರಿಬ್ರು ಇರ್ಬಾರ್ದು.
ಸೊ ಕಾಕ್ರೋಚ್ ಸುಧೀರ್ ಬಗ್ಗೆ ಏನ್ ಅನ್ಸುತ್ತೆ?
ಹಾ?
ಕಾಕ್ರೋಚ್.
ಅವ್ರು ಒಂಟಿ ಸಲಗ, ಒಂಟಿ ಸಲಗಾನೆ ಯಾವತ್ತಿದ್ರು ಒಂಟಿ ಸಲಗಾನೆ ನಾಗರಾಜ್ ಅವರು.
ಈಗ ಈಗ ಬಂದ್ರಲ್ಲ ಒಬ್ರು, ಯಾರು, ರಘು.
ರಘು.
ಅವರು ಚೆನ್ನಾಗಿ
ಅವರು ಚೆನ್ನಾಗಿ ಆಡ್ತಾರೆ.
ಓಕೆ, ಈಗ ಮಂಗಳೂರಿಂದ ಬಂದ್ರೆ ಹುಡುಗಿ ಇದೆ ರಕ್ಷಿತಾ, ಹೇಗೆ ಆಡ್ತಾ ಇದಾರೆ?
ಅವರು ಚೆನ್ನಾಗಿ ಆಡ್ತಾರೆ.
ಅವರಲ್ಲಿ ಯಾವ ತರ ಇಷ್ಟ ಆಗುತ್ತೆ, ಯಾವ ಗುಣ ಇಷ್ಟ ಆಗುತ್ತೆ?
ಅಂದ್ರೆ ಅವ್ರ ಆಟ ಎಂಟರ್ಟೈನ್ಮೆಂಟು, ಆಮೇಲೆ ಕಾಮಿಡಿ ತರ ಮಾಡ್ತಾರೆ, ಒಂದ್ ಸ್ವಲ್ಪ ಇದಾಗುತ್ತೆ, ಇಷ್ಟ ಆಗುತ್ತೆ.
ಇನ್ನು ಮಲ್ಲಮ್ಮ ಅವ್ರ ಬಗ್ಗೆ ಏನ್ ಹೇಳ್ತಾರೆ?
ಅಲ್ಲಪ್ಪ ಅವರು ಅವರು ಒಂದ್ ಸ್ವಲ್ಪ ಆಡ್ತಾರೆ, ಚೆನ್ನಾಗಿ ಆಡ್ತಾರೆ, ಹಂಗೇನಿಲ್ಲ ಅಷ್ಟು.
ಓಕೆ, ಕೆಲವರು ಹೇಳ್ತಾರೆ ಈ ವಯಸ್ಸಲ್ಲಿ ಅಜ್ಜಿಗೆ
ಹಾ, ಬರ್ಬೇಡ್ದಾಗಿತ್ತು ಆ ತರ. ಪಾಪ ಅವ್ರು ಬ- ಬರ್ಬೇಡ್ದಾಗಿತ್ತು, ನಾವು ಬಂದವರಲ್ಲ ಆ ತರ.
ಅದೇ ನಾವು ಟ್ಯಾಲೆಂಟ್ ಇಟ್ಕೊಂಡು ಬಂದಿದ್ದಾರೆ ಪಾಪ, ಅವ್ರಿಗೂ ಯಶಸ್ಸಾಗ್ಲಿ ಅವ್ರಿಗೆ ಅಷ್ಟೇ.
ಟ್ಯಾಲೆಂಟ್ ಶೋಕೇಶ್
ಶೋಕೇಸ್ ಮಾಡಕ್ ಬಂದಿದ್ದಾರೆ.
ತೋರ್ಸಕ್ ಬಂದಿರೋದು.
ಓಕೆ, ಇದು ಇನ್ನು ಕಳೆದ ಸೀಸನ್ ಈ ಸೀಸನ್ ಏನ್ ಡಿಫ್ರೆನ್ಸ್ ಇದೆ?
ಹಾ. ಅಂದ್ರೆ ಅವಾಗ ಜಾಸ್ತಿ ಜಗಳ ಎಲ್ಲ ಇ- ಇರ್ಲಿಲ್ಲ, ಈ ಸತಿ ಜಾಸ್ತಿ ಜಗಳ ಎಲ್ಲ ಮಾಡ್ತಾರೆ. ಹೋಗೋ ಸತಿಗಿಂತ ಈ ಸತಿ ಜಗಳ ಜಾಸ್ತಿ ಮಾಡ್ತಾರೆ.
ಎಂಟರ್ಟೈನ್ಮೆಂಟ್.
ಸ್ವಲ್ಪ ರಾಘು ಸರ್ ಸ್ವಲ್ಪ ಜಗ ಜಾಸ್ತಿ ಮಾಡ್ತಿದ್ದಾರೆ, ಮರ್ಯಾದೆ ಯಾರಿಗೂ ಕೊಡ್ತಾ ಇಲ್ಲ.
ಓಕೆ, ಈ ಆ, ಈ ಸಲ ಬಿಗ್ ಬಾಸ್ ಅಲ್ಲಿ ಈ ಸ್ಪರ್ಧಿ ನಾವು ಫೈನಲಿ ಬರಲ್ಲ ಅಂದ್ರೆ ಯಾರು?
ಫೈನಲ್ ಈಗ.